ಎಲ್ಲಿವರೆಗೆ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು.
ಜೈ ಮಾದಿಗ! ಭಾರತ ರತ್ನ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ ಬೇಕೇ ಬೇಕು. ಜೈ ಮಾದಿಗ!
ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಹೋರಾಟಕ್ಕೆ, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಹೋರಾಟಕ್ಕೆ.
ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ!
ತಿಂಗಳಾಯ್ತು ಬಂದು ನಮ್ಮ ಲಕ್ಷ್ಮೀ ತಾಲೂಕಿಗೆ. ಮೂರು ತಿಂಗಳಲ್ಲಿ ಇವತ್ತು ಕೆಲಸ ಮಾಡ್ತಕ್ಕಂಥ ಆ ಒಂದು ದಕ್ಷತೆಯನ್ನು ಕಂಡು ಇವತ್ತು ದಲಿತ ಅಧಿಕಾರಿ ಬಂದಾನೆ ಅಂತೇಳಿ ಅವರು ವಿರೋಧ ಮಾಡ್ತಾ ಇವತ್ತು ಬೆಳ್ಳ ಬೆಳ್ತನಕ ಇವತ್ತು ಬಜ ಸತ್ತಾಗ ವಸೂಲಿ ಮಾಡ್ತಕ್ಕಂಥ ಮ- ಮಾಡಿ ಇವತ್ತು ನಮ್ಮ ದಲಿತರನ್ನ ಇಷ್ಟು ಶೋಷಣೆ ಮಾಡ್ತಾ ಇದ್ದಾರಲ್ಲ, ಅದನ್ನು ವಿರೋಧಿಸಿ ಇವತ್ತು ನಮ್ಮ ಶಿರಹಟ್ಟಿ ಮತ್ತು ಲಕ್ಷ್ಮೇಶ್ವರ ತಾಲೂಕಿನ ಎಲ್ಲ ಮಾದಿಗ ಸಮುದಾಯದ ಮುಖಂಡರುಗಳು ಇವತ್ತು ಈ ಮಾನ್ಯ ಜಿಲ್ಲಾಧಿಕಾರಿಗಳ ಒಂದು ಗಮನಕ್ಕೆ ತರಲಿಕ್ಕೆ ಇವತ್ತು ಬಂದಿದ್ದೇವೆ. ಈ ಒಂದು ಹೋರಾಟ ಏನಪ್ಪಾ ಅಂತಂದ್ರೆ, ಮೊನ್ನೆ ನಾನು ಆ, ಸುವರ್ಣ ಒಂದು ಏನು ಹೆಚ್ಚಿನ ಒಂದು ಪಂಚಮಸಾಲಿ ಸಮಾಜದ ಎಲ್ಲ ಮುಖಂಡರುಗಳು ಕೂಡ ಒಂದು ಗಮನಕ್ಕೆ ತರಲಿಕ್ಕೆ ಇಷ್ಟಪಡ್ತೇನೆ. ದಯವಿಟ್ಟು ಇವತ್ತು ನನ್ನ ಮಾದಿಗ ಸಮುದಾಯ ನಿಮ್ಮ ಸಮುದಾಯ ನಿಮ್ಮ ಸಮುದಾಯದ ಸೇವೆಯನ್ನು ಮಾಡ್ತಾ ಇವತ್ತು ಸುಮಾರು ತಲಾ ತಲಾಂತರ ತಲೆ ಹಿಡ್ಕೊಂಡು ಬಂದಿದ್ದೀವಿ. ಇವತ್ತು ನಾವು ತಲೆ ಎತ್ತಿ ಇವತ್ತು ಇವತ್ತು ಅಧಿಕ ಒಳ್ಳೆ ಅಧಿಕಾರದಲ್ಲಿ ಒಳ್ಳೆಯ ಒಂದು ಅಧಿಕ ಒಂದು ಅಧಿಕಾರಿಗಳ ಒಂದು ಅಧಿಕಾರಿಗಳ ಸ್ಥಾನದಲ್ಲಿ ಇದ್ದೇವೆ ಅಂತಂದ್ರೆ ಮಾನ್ಯ ನನ್ನ ಪಿತಾಮಹ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮಾಡ್ತಕ್ಕಂಥ ಒಂದು ಸಂವಿಧಾನವೇ ಕಾರಣ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಹೇಳ್ತಾ ಇದ್ದೇನೆ. ಇವತ್ತು ಸಂವಿಧಾನ ಬರೆದಿದ್ದಾರೆ ಅಂತಂದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇವತ್ತು ನಮ್ಮ ಎಸ್ ಸಿ ಎಸ್ ಟಿ ಸಮುದಾಯಕ್ಕೆ ಅಷ್ಟೇ ಆಗಿಲ್ಲ, ಎಲ್ಲ ಎಲ್ಲ ಜಾತಿಯ, ಎಲ್ಲ ಸವರ್ಣೀಯರ, ಎಲ್ಲ ಶೋಷಿತರ, ಎಲ್ಲರ ಪರವಾಗಿರ್ತಕ್ಕಂಥ ಒಂದು ಸಂವಿಧಾನ ಬರೆದಿರ್ತಕ್ಕಂಥ ನಮ್ಮ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇವತ್ತು ಆ ಒಂದು ವಿಚಾರವನ್ನ ಎಲ್ರಿಗೂ ಗೊತ್ತಿದೆ. ಗೊತ್ತಿದ್ದು ಕೂಡ ಇವತ್ತು ನಮ್ಮ ದಲಿತ ಸಮುದಾಯವನ್ನ ಇಷ್ಟು ಖಂಡನೆ ಮಾಡ್ತಾ ಇದ್ದೀರಲ್ಲ, ಇಷ್ಟು ಹೀನಾಯವಾಗಿ ನೋಡ್ತಾ ಇದ್ದೀರಲ್ಲ, ಯಾಕೆ ಯಾಕೆ ಇನ್ನೂ ಕೂಡ ಇನ್ನೂ ನಮ್ಮ ಮೇಲೆ ಇನ್ನೂ ದ್ವೇಷ ಆಗಿಲ್ಲ? ಇನ್ನು ಸುಮಾರು ತಲತಲಾಂತರದಿಂದ ನಮ್ಮ ಹಿರಿಯರು ಇವತ್ತು ನಿಮ್ಮನ್ನ ಸೇವೆ ಮಾಡ್ತಾ ಬಂದು ಇವತ್ತು ಗ- ಕಾಲ ಕಳೆದಿದ್ದಾರೆ, ಒಂದು ಜೀವನವನ್ನು ಕಳೆದಿದ್ದಾರೆ. ಇವತ್ತು ನಮ್ಮ ಸಮುದಾಯ ಇವತ್ತು ತಲೆ ಎತ್ತಿ ನಡೀತಾ ಇದೆ, ತಲೆ ಎತ್ತಿ ಒಂದು ಅಧಿಕಾರ ನಡೆಸ್ತಾ ಇದ್ದಾರೆ ಅಂತಂದ್ರೆ ಇದನ್ನ ಒಂದು ಪ್ರಶ್ನೆ ಮಾಡ್ತಕ್ಕಂಥದ್ದು, ಇದನ್ನ ಆ, ಬಹಳ ಕೀಳರಿಮೆ ನೋಡ್ತಕ್ಕಂಥ ನಿಮ್ಮ ಆ, ದುಷ್ಟ ಮನಸ್ಥಿತಿಗೆ ಏನ್ ಹೇಳಬೇಕು? ಒಂದು ಧಿಕ್ಕಾರ ಹೇಳಕ್ಕೆ ಹೇಳ ಹೇಳ್ಬೇಕಾ? ಸಖತ್ ಹೇಳಿದೇವೆ, ಹೇಳಿದ್ರು ಕೂಡ ಕೇಳ್ತಾ ಇಲ್ಲ ಅಂತಕ್ಕಂಥ ಮಾತು ಬಹಳ ನೋವು ತರ್ತಕ್ಕಂಥ. ಹಾಗಾಗಿ ಮಾನ್ಯ ಜಿಲ್ಲಾಧಿಕಾರಿಗಳು ಇವತ್ತು ಇವತ್ತು ಏನ್ ಮನವಿ ಮಾಡ್ತಾ ಇದ್ದೇವೆ, ಇವತ್ತು ಯಾವುದೇ ಈ ಮಾಡಿರ್ತಕ್ಕಂಥ ಇಂಡೇಜ್ ಏನಪ್ಪಾ ಅಂತಂದ್ರೆ, ನಮ್ಮ ಶಿರಹಟ್ಟಿ ಮತ್ತು ಲಕ್ಷ್ಮೇಶ್ವರ ತಾಲೂಕಲ್ಲಿ ಇದು ಸುಮಾರು ಸಾಕಷ್ಟು ಅಧಿಕಾರಿಗಳಿದ್ದಾರೆ. ನಮ್ಮ ದಲಿತ ಅಧಿಕಾರಿಗಳನ್ನ ಸುಮಾರು ನಾಲ್ಕು ಮೂರು ಮಂದಿ ದಲಿತ ಅಧಿಕಾರಿಗಳನ್ನ ಇವತ್ತು ಬಲಿ ತಗೊಂಡಿದ್ದಾರೆ. ಈಗ ನಾಲ್ಕನೇ ನಾಲ್ಕನೇ ಇವತ್ತು ಇವತ್ತು ಧನಂಜಯ ಸಾಹೇಬ್ ಹಿಡ್ಕೊಂಡ್ರೆ ಇವತ್ತು ನಾಲ್ಕನೇ ಅಧಿಕಾರಿಗಳಾಗ್ತಾರೆ, ಇವ್ರನ್ನೂ ಕೂಡ ಬಲಿ ತಕ್ಕಂತ ಒಂದು ಹುನ್ನಾರ ಏನು ಮಾಡ್ತಾ ಇದ್ದೀರಿ? ಈ ಒಂದು ಹುನ್ನಾರಕ್ಕೆ ನಾವು ತಲೆಕೊಡಲ್ಲ. ನಮ್ಮ ನಮ್ಮ ನಾವೇನು ಶಾಂತಿ ಪ್ರಿಯರಾಗಿದ್ದೇವೆ, ಅದನ್ನ ಸ್ವಲ್ಪ ದುರುಪಯೋಗ ಮಾಡ್ಕೋಬೇಡಿ. ನಾವು ತಲೆ ಎತ್ತು ಅದು ಎತ್ತಿದ್ರಂತಂದ್ರೆ ಸತ್ತು ದನ ಸುಲೇಕು ಗೊತ್ತು, ನಮಗೆ ಮಾಡ್ತಕ್ಕಂಥ ಅನ್ಯಾಯದನ್ನ ಚರ್ಮ ಸುಲಿದ ಗೊತ್ತು ಅಂತಕ್ಕಂಥ ಮಾತನ್ನು ಇವತ್ತು ಬರ್ತಾ ಇದ್ದೀವಿ. ದಯವಿಟ್ಟು ಗಮನದಲ್ಲಿ ಇರಲಿ ಎಲ್ಲ. ಇವತ್ತು ವಿಚಾರದಲ್ಲಿ ನಮ್ಮ ಇವತ್ತು ನಮ್ಮ ಇವತ್ತು ಯಾಕಂತಂದ್ರೆ ಇವತ್ತು ಸುಮಾರು ವರ್ಷಗಳಿಂದ ನಮ್ಮ ಮಾದಿಗ ಸಮುದಾಯ ಭಾಳ ಯಾವತ್ತೂ ಕೂಡ ತಲೆ ಎತ್ತಿಲ್ಲ, ಯಾವತ್ತೂ ವಿಚಾರ ಮಾಡಿಲ್ಲ. ನೀವೇನೋ ಮಾಡಿದ್ರು ಕೂಡ ಸರಿ ಆಯ್ತು ಮಾಡಿ ಅಂತ ಭಾಳ ತಾಳ್ಮೆಯಿಂದ ಕಾಯ್ಕೊಂಡು ಬಂದಿದ್ದಾರೆ. ಇವತ್ತು ಇವತ್ತು ಮಲ್ಕೊಂಡವ್ರನ್ನ ಇವತ್ತು ಹೊಡೆದೆಬ್ಸಿದಿರಿ, ಇವತ್ತು ಬಿಡೋದಿಲ್ಲ. ಯಾಕಂದ್ರೆ ಇವತ್ತು ನಮ್ಮ ಧನಂಜಯ ಸಾಹೇಬ್ರು ಏನು ರಜದ ಮೇಲೆ ಕಳಿಸಿದ್ದೀರಿ, ಆ ಒಂದು ಆದೇಶವನ್ನು ಕ್ಯಾನ್ಸಲ್ ಮಾಡಿ ಕ್ಯಾನ್ಸಲ್ ಮಾಡಿ ಅತಿ ದಿಢೀರನೆ ಮತ್ತು ಅದೇ ಸ್ಥಾನಕ್ಕೆ ನೇಮಕ ಮಾಡ್ತಕ್ಕಂಥ ವ್ಯವಸ್ಥೆ ಆಗಬೇಕು. ಆಗದೆ ಆಗದೆ ಇದ್ರೆ ಪಕ್ಷದಲ್ಲಿ ಇವತ್ತು ನಾವೆಲ್ಲ ಮಾದಿಗ ಸಮುದಾಯ ಇವತ್ತು ಅಹೋರಾತ್ರಿ ಧರಣಿಯನ್ನು ಅಮರಾಂತ ಉಪವಾಸ ಸತ್ಯಾಗ್ರಹ ಮಾಡ್ತಕ್ಕಂಥ ಒಂದು ವ್ಯವಸ್ಥೆನ ಇವತ್ತು ನಾವು ಹಮ್ಮಿಕೊಂಡಿದ್ದೇವೆ. ಅದಕ್ಕೆ ಮಾನ್ಯ ಜಿಲ್ಲಾಧಿಕಾರಿಗಳು ಇದನ್ನು ಗಮನಕ್ಕೆ ತಂದು ಗಮನಕ್ಕೆ ತಗೊಂಡು ಇವತ್ತು ಆದಷ್ಟು ಬೇಗ ಇಮಿಡಿಯೇಟ್ ಆಗಿ ಈ ಕಳೆದ ಒಂದು ಇವತ್ತಿನ ಇವತ್ತೇ ಮಾಡಿದ್ರು ಪರವಾಗಿಲ್ಲ, ಒಂದು ಮಾನ್ಯ ಮಾನ್ಯ ಜಿಲ್ಲಾಧಿಕಾರಿಗಳು ಈ ಒಂದು ನಮ್ಮ ಎಲ್ಲ ಮನವಿಯನ್ನು ದಯವಿಟ್ಟು ಸ್ವೀಕಾರ ಮಾಡಿ ನಮ್ಮ ಏನು ಏನು ರಜದ ಮೇಲೆ ಕಳಿಸಿರ್ತಕ್ಕಂಥ ಧನಂಜಯ ಎಂ ತಹಸೀಲ್ದಾರ್ ಸಾಹೇಬ್ರನ್ನ ಮತ್ತು ಮರಳಿ ಅಲ್ಲೇ ಪೋಸ್ಟಿಂಗ್ ಪೋಸ್ಟಿಂಗ್ ಮಾಡ್ತಕ್ಕಂಥ ವ್ಯವಸ್ಥೆ ಆದೇಶ ಮಾಡದೇ ಇದ್ದರೆ ಇವತ್ತು ಈ ಒಂದು ನಮ್ಮ ಮಾದಿಗ ಸಮುದಾಯ ಇಲ್ಲಿಂದ ಹೊರಡಲ್ಲ. ಈ ಒಂದು ಈ ನಿಟ್ಟಿನಲ್ಲಿ ಇವತ್ತು ಉಗ್ರವಾಗಿ ಹೋರಾಟ ಮಾಡ್ತಕ್ಕಂಥ ವ್ಯವಸ್ಥೆಯನ್ನು ಹಮ್ಮಿಕೊಂಡಿದ್ದೇವೆ. ದಯವಿಟ್ಟು ಗಮನದಲ್ಲಿ ಇಟ್ಟುಕೊಂಡು ಇವತ್ತು ಮಾನ್ಯ ತಾಲೂಕಾ ತಹಸೀಲ್ದಾರ್ ಆಗಿರ್ತಕ್ಕಂಥ ನಮ್ಮ ಧನಂಜಯ ಸಾಹೇಬ್ರನ್ನ ಇವತ್ತು ಅದೇ ಸ್ಥಾನದಲ್ಲಿ ಮರು ನೇಮಕ ಮಾಡಿ ಮರು ಹಾಜರುಪಡಿಸಿ ಇವತ್ತು ನಮ್ಮ ಮಾದಿಗ ಸಮುದಾಯಕ್ಕೆ, ದಲಿತ ಸಮುದಾಯಕ್ಕೆ ನ್ಯಾಯ ಒದಗಿಸಿಕೊಡಬೇಕು ಅಂತಕ್ಕಂಥ ಒಂದು ಮಾತನ್ನ, ಒಂದು ವಿನಂತಿಯನ್ನ ತಮ್ಮ ಮಾನ್ಯ ಜಿಲ್ಲಾಧಿಕಾರಿಗಳಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೇವೆ. ದಯವಿಟ್ಟು ಜಿಲ್ಲಾ ಮಾನ್ಯ ಜಿಲ್ಲಾಧಿಕಾರಿಗಳು ಇದು ಗಮನಕ್ಕೆ ತಗೊಂಡು ಆದಷ್ಟು ಬೇಗ ನಮ್ಮ ಒಂದು ಮನವಿಯನ್ನು ಸ್ವೀಕಾರ ಮಾಡಿ ನಮ್ಮ ಒಂದು ಅನಿಸಿಕೆ ನಮ್ಮ ಧನಂಜಯ ಸಾಹೇಬ್ರನ್ನ, ಮಾನ್ಯ ತಹಸೀಲ್ದಾರ್ ಸಾಹೇಬ್ರನ್ನ ನಮ್ಮ ಲಕ್ಷ್ಮೀಕ್ಕೆ ಮತ್ತೆ ವರ್ಗಾವಣೆ ಮಾಡಿ ಅವ್ರನ್ನ ಅಲ್ಲೇ ಮುಂದುವರಿಸಬೇಕಂತ ಒಂದು ವ್ಯವಸ್ಥೆ ಮಾಡ್ ಮಾಡಬೇಕಂತ ತಮ್ಮಲ್ಲಿ ವಿನಂತಿ ಮಾಡಿಕೊಂಡು ಇಲ್ಲಿ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ.
ಅಯ್ಯೋ, ತಪ್ಪಿಸ್ತ ತಪ್ಪಿಸ್ತರಿಗೆ.
ಜೈ ಮಾದಿಗ, ಜೈ ಮಾದಿಗ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ.
ಬೇಕೇ ಬೇಕು, ಬೇಕೇ ಬೇಕು.
ಜಿಂದಾಬಾದ್, ಜಿಂದಾಬಾದ್.
ಯಾಕಂದ್ರೆ ನಮ್ಮ ಸಮಾಜನ ಎಲ್ಲಿ ಬದುಕಾಕ್ ಬಿಡೋಲ್ರು, ನೌಕರಿ ಮಾಡಕ್ ಬಿಡೋಲ್ರು. ಸುಮಾರು ಈಗ ಒಂದೇ ಒಂದು ಕಾರಣ, ಕಿತ್ತೂರು ರಾಣಿ ಚೆನ್ನಮ್ಮನ ಜಯಂತಿ ಪೂರ್ವಭಾವಿ ಸಭೆ ಸಭೆಯನ್ನು ಕರೀಲಿಲ್ಲ ಅಂತಂದು ಇದು ಉದ್ದೇಶವಾಗಿ ನಮ್ಮ ತಹಶೀಲ್ದಾರ್ನ ಟ್ರಾನ್ಸ್ಫರ್ ಮಾಡಿದಾರೆ. ಈಗ ಸುಮಾರು ನಾಲ್ಕು ವರ್ಷ ಏನ್ ಮಾಡ್ತಾ ಇದ್ರು ಅವರು? ಮೂರ್ನಾಲ್ಕು ವರ್ಷದಿಂದ ದೊಡ್ಡ ದೊಡ್ಡ ಜಾತಿಯರು ಇದ್ರು ಅವಾಗ ಅವಾಗ ಅದಕ್ಕೆ ಸುಮ್ಮನೆ ಇದ್ರ. ಈಗ ಅವರು ಮಾದಿಗರಾಗಿ ಬಂದಿದ್ದಕ್ಕೆ ನಿಮಗೆ ನೋವಾಗಿದೆ. ಅದಕ್ಕೆ ದಯವಿಟ್ಟು ಈಗ ನ್ಯಾಯ ಸಿಗುವವರೆಗೂ ನಾವು ಹೋರಾಟ ಮಾಡ್ತೀವಿ. ಈ ಇಲ್ಲಿ ಮಾತಾಡೋಕೆ ನಿಮಗೆ ಅವಕಾಶ ಕೊಡೋ ಎಲ್ಲ ನನ್ನ ಹಿರಿಯರಿಗೆ ನನ್ನ ನಮಸ್ಕಾರ.
ಮಾದಿಗ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಹೋರಾಟಕ್ಕೆ, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಹೋರಾಟಕ್ಕೆ. ಮಾನ್ಯ ಜಿಲ್ಲಾಧಿಕಾರಿಗಳವರ ಒಂದು ಕಾರ್ಯಾಲಯದ ಮುಂದೆ ಇವತ್ತು ಪ್ರತಿಭಟನೆ ಮಾಡ್ತಕ್ಕಂಥ ಒಂದು ಉದ್ದೇಶ ಏನಪ್ಪಾ ಅಂತಂದ್ರೆ, ಎತ್ತರ ಒಂದು ಹೆಚ್ಚಿನ ಒಂದು ಸಮುದಾಯದ ಪಂಚಮಸಾಲಿ ಸಮುದಾಯ ಇವತ್ತು ಏನೋ ಪ್ರತಿಭಟನೆ ಮಾಡಿ ಇವತ್ತು ನಮ್ಮ ನಾವೆಲ್ಲರೂ ಕೂಡಿದ್ದೀವಿ. ಈ ಉದ್ದೇಶ ಏನಪ್ಪಾ ಅಂತಂದ್ರೆ, ಇವತ್ತು ನಮ್ಮ ಇಷ್ಟು ಕನಿಷ್ಠ ಪಕ್ಷ ಐದು ಆರು ವರ್ಷದಿಂದಲೂ ಕೂಡ ಈ ಯಾರಿಗೂ ಕೂಡ ಎಚ್ಚರ ಆಗಿರ್ಲಿಲ್ಲ ಅಂತ ಅನ್ಸುತ್ತೆ. ಇವತ್ತು ಮಾದಿಗ ಒಬ್ಬ ದಲಿತ ದಕ್ಷ ಅಧಿಕಾರಿ ಇವತ್ತು ಬಂದು ಇವತ್ತು ಹಮ್ಮಿಕೊಂಡಿದ್ದೇವೆ. ಅದಕ್ಕೆ ಮಾನ್ಯ ಜಿಲ್ಲಾಧಿಕಾರಿಗಳು ಇದನ್ನು ಗಮನಕ್ಕೆ ತಂದು ಗಮನಕ್ಕೆ ತಗೊಂಡು ಇವತ್ತು ಆದಷ್ಟು ಬೇಗ ಇಮಿಡಿಯೇಟ್ ಆಗಿ ಈ ಕಳೆದ ಒಂದು ಇವತ್ತೇ ಇವತ್ತೇ ಮಾಡಿದ್ರು ಪರವಾಗಿಲ್ಲ, ಒಂದು ಮಾನ್ಯ ಮಾನ್ಯ ಜಿಲ್ಲಾಧಿಕಾರಿಗಳು ಈ ಒಂದು ನಮ್ಮ ಎಲ್ಲ ಮನವಿಯನ್ನು ದಯವಿಟ್ಟು.
ಒಂದು ಕಡೆಗೆ ಗದಗ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಕೆಲವೊಂದು ಮಾದಿಗ ಸಂಬಂಧಿತ ಜಾತಿಗಳಾಗಿರ್ಬೋದು, ದಲಿತ ವಿವಿಧ ಸಂಘಟನೆಗಳ ಮತ್ತು ಅಧಿಕಾರಿಗಳನ್ನ ಮೇಲ್ಮೇಲೆ ನಾನು ಇಷ್ಟೇ ಬರ್ತೇನೆ ಬಂಧುಗಳೇ.
ಲೈಟಿಂಗ್ ನೋಡ.
ಆದ್ದರಿಂದ ಮಾನ್ಯ ಜ ಧನಂಜಯ ಸಾಹೇಬ್ರನ್ನು ಏನು ತಾವು ಎಲ್ಲ ಇವತ್ತು ದೀರ್ಘ ಅವಧಿಯ ಕಾಲ ಹತ್ತು ದಿನಗಳ ರಜೆಯನ್ನು ಕೊಟ್ಟಿದ್ರಿ, ಅವ್ರನ್ನ ಸೇವೆಯಿಂದ ವಜಾಗೊಳಿಸಬಾರ್ದು, ಅವ್ರನ್ನ ಕೂಡಲೇ ತಕ್ಷಣವಾಗಿ ಅದೇ ಜಾಗಕ್ಕೆ ಅವ್ರನ್ನ ನಿಯುಕ್ತಿಗೊಳಿಸ್ಬೇಕಂತೇಳಿ ಈ ಎಲ್ಲ ದಲಿತ ಸಂಘಟನೆ ಪರವಾಗಿ ನಿಮ್ಮಲ್ಲಿ ನಾವು ಕಳಕಳಿ ವಿನಂತಿ ಮಾಡ್ತಾ ಇದ್ದೇವೆ ಬಂಧುಗಳೇ. ಇಷ್ಟು ಹೇಳಿ ನಾನು ಎರಡು ಮಾತು ಮುಗಿಸಿ.
ಅಣ್ಣ ತಮ್ಮಂದಿರ, ಗೆಳೆಯರೇ, ಮೊಟ್ಟ ಮೊದಲಿಗೆ ಈ ಹೋರಾಟದ ಉದ್ದೇಶ ಸಾಹೇಬ್ರೆ, ಮೊನ್ನೆ ದಿನ ಏನು ಲಕ್ಷ್ಮೇಶ್ವರದ ಒಬ್ಬ ದಕ್ಷ ತಹಸೀಲ್ದಾರ್ ಆಗಿರ್ತಕ್ಕಂಥ ಮೊನ್ನೆ ಮಾಲಗಿತ್ತಿ ಸಾಹೇಬರು ಚೆನ್ನಮ್ಮನವರ ಅಂತ ಒಂದು ಸಣ್ಣ ಅಜಾಗರೂಕತೆಯ ಸಂದರ್ಭವನ್ನು ನಾವು ಕೂಡ ಅದಕ್ಕೆ ವಿಷಾದವನ್ನು ವ್ಯಕ್ತಪಡಿಸ್ತೀವಿ, ಅದನ್ನು ಖಂಡಿಸ್ತೀವಿ. ಮುಂದೆ ಆ ರೀತಿ ಆಗದಂತ ನಾವೆಲ್ಲರ ಜವಾಬ್ದಾರಿ ಕೂಡ ಹೌದು. ಕೇವಲ ಹೋರಾಟ ಮಾಡಿರ್ತಕ್ಕಂಥವ್ರದ್ದು ಅಷ್ಟೇ ಅಲ್ಲ, ಈ ಸಮಾಜದ ಪ್ರತಿಯೊಬ್ಬ ನಾಗರಿಕನ ಜವಾಬ್ದಾರಿ ಸ್ವಾತಂತ್ರ್ಯ ಹೋರಾಟಗಾರನ ಗೌರವಿಸ್ತಕ್ಕಂಥದ್ದು. ಅದೊಂದು ಅಜಾಗರೂಕತೆಯನ್ನ ಮಾನ್ಯ ಹಿರಿಯ ಅಧಿಕಾರಿಗಳಿರ್ತಕ್ಕಂಥ ತಮ್ಮ ಗಮನಕ್ಕೆ ತಂದಾಗ ಕೇವಲ ಸೂಚನೆ ಮೇರೆಗೆ ಅವರಿಗೆ ತಿಳುವಳಿಕೆಯನ್ನು ಕೊಟ್ಟು ಮತ್ತೆ ಶಾಂತಿ ವಾತಾವರಣ ಕದಡಬೇಕಾಗಿರ್ತಕ್ಕಂಥ ಮುಖ್ಯ ಜವಾಬ್ದಾರಿಯ ಸಂದರ್ಭದಲ್ಲಿ ಕೆಲವರು ವಿನಾಕಾರಣ ತಹಸೀಲ್ದಾರು ತಮ್ಮ ಬೇರೆ ಬೇರೆ ಕೆಲಸಗಳಿಗೆ, ತಮ್ಮ ಒಂದು ಕಾನೂನಿನ ಅಕ್ರಮ ಚಟುವಟಿಕೆಗಳಿಗೆ ಅವಕಾಶವನ್ನು ಕೊಡೋದಿಲ್ಲ ಅಂತಕ್ಕಂಥ ದುರುದ್ದೇಶವನ್ನು ಇಟ್ಕೊಂಡು, ಇವತ್ತು ಉದ್ದೇಶ ಸರಿಯಾಗಿದ್ರೆ ಓಕೆ, ನಾವು ಕೂಡ ಅವ್ರ ಜೊತೆಗೆ ನಿಲ್ತೀವಿ. ಆದ್ರೆ ವ- ಅಲ್ಲಿ ಹೋರಾಟ ಮಾಡಿರ್ತಕ್ಕಂಥವ್ರ ಉದ್ದೇಶ ಸದುದ್ದೇಶ ಇಲ್ಲ, ದುರುದ್ದೇಶ ಇದೆ ಅಂತಕ್ಕಂಥದ್ದನ್ನ ತಮ್ಮ ಗಮನಕ್ಕೆ ನಾವು ಈ ಸಭೆ ಮೂಲಕ ತರೋದಕ್ಕೆ ಇಚ್ಛೆ ಪಡ್ತೀವಿ. ಒಂದೇ ನಮ್ಮ ಆಗ್ರಹ, ಇವತ್ತು ಒಬ್ಬ ದಕ್ಷ ಅಧಿಕಾರಿ ಇದ್ದಾರೆ, ವಿಶೇಷ ತಕ್ಕಂಥ ಸಮುದಾಯಗಳಿಗೆ ನ್ಯಾಯ ಸಿಗಬೇಕಂತ ಹೇಳಿದ್ರೆ ನಮ್ಮವರು ಕೂಡ ಇಂಥ ದಕ್ಷ ಅಧಿಕಾರಿಗಳು ಅಲ್ಲಿ ಕೆಲಸವನ್ನು ಮಾಡಬೇಕಾಗುತ್ತೆ. ಅಧಿಕಾರಿಗಳಿಗೆ ಅನ್ಯಾಯವಾಗುವುದರ ಜೊತೆಗೆ ಸಾಮಾಜಿಕ
ಸಸ್ಪೆಂಡ್ ಮಾಡಿದ್ರು. ಅದನ್ನ ಅವ್ರು ಪ್ರಶ್ನೆ ಮಾಡಿ ನ್ಯಾಯಾಲಯಕ್ಕೆ ಹೋಗಿದ್ರು. ಇವತ್ತ ನ್ಯಾಯಾಲಯ ಅದನ್ನ ನಿರ್ದೋಷಿ ಅಂತ ಹೇಳಿ ಮಾಡಿ ಅವರಿಗೆ ಅವರ ಪರವಾಗಿರ್ತಕ್ಕಂಥ ತೀರ್ಮಾನವನ್ನ ನ್ಯಾಯಾಲಯ ಕೊಟ್ಟಿತು. ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ?